ಅಲ್ಲಿ ತಂದೆ ತಾಯಿಗೆ ಮಕ್ಕಳು ಯಾವ ರೀತಿಯಲ್ಲಿ ವಿಧೇಯರಾಗಿರಬೇಕು, ಜೊತೆಗೆ ತಾಯಿ ಮಗಳ ಸಂಬಂಧ, ತಂದೆ ಮಗಳ ಸಂಬಂಧ ಭಾವುಕ ಕ್ಷಣ ನೆರೆದಿದ್ದ ಪ್ರತಿಯೊಬ್ಬರ ಕಣ್ಣಲ್ಲಿ ನೀರು ಬರಿಸುವಂತಹ ದೃಶ್ಯಗಳು ಕಂಡು ಬಂದಿದ್ದು ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರಿನ ವಿವೇಕಾನಂದ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಕಂಡುಬಂದಂತಹ ದೃಶ್ಯ. ಪುತ್ತೂರಿನ ತೆಂಕಿಲ ವಿವೇಕಾನಂದ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಪ್ರಪ್ರಥಮವಾಗಿ ದೀಪ ಪ್ರದಾನ ಜ್ಞಾನದೀಪಾರ್ಪಣಂ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿತ್ತು. 10ನೇ ತರಗತಿ ಮಕ್ಕಳು ಹಾಗೂ ಅವರ ಪೋಷಕರಿಗಾಗಿ ಹಮ್ಮಿಕೊಂಡ ಈ ಕಾರ್ಯಕ್ರಮದಲ್ಲಿ ಪೋಷಕರು ಅತ್ಯಂತ ಉತ್ಸಾಹದಿಂದ ಭಾಗವಹಿಸಿದ್ರು. ಕಾರ್ಯಕ್ರಮದ ಮೊದಲಿಗೆ ಭಾರತ ಮಾತೆ ಭಾವಚಿತ್ರಕ್ಕೆ ಕಾರ್ಯಕ್ರಮದಲ್ಲಿ ಹಾಜರಿದ್ದ ಅತಿಥಿಗಳು ಪುಷ್ಪಾರ್ಚನೆಯನ್ನ ಸಲ್ಲಿಸಿದ್ರು. ಆ ಬಳಿಕ ಸಭಾಂಗಣದ ತುಂಬ ಕಂಡುಬಂತು ಭಾವುಕದ ಕ್ಷಣಗಳ ದೃಶ್ಯಗಳು. ಮೊದಲಿಗೆ ಎಲ್ಲಾ ವಿದ್ಯಾರ್ಥಿಗಳು ಪೋಷಕರ ಜೊತೆ ತಾಯಿ ಭಾರತ ಮಾತೆಗೆ ಹಣತೆಯ ದೀಪವನ್ನ ಇಟ್ರು. ತಂದೆ ತಾಯಿಯನ್ನ ಕೂರಿಸಿ ಹರಿವಾಣದಲ್ಲಿ ಅವರ ಪಾದಗಳನ್ನ ಮಕ್ಕಳು ತೊಳೆದು ಅರಿಶಿನ ಕುಂಕುಮಗಳನ್ನ ಪಾದಗಳಿಗೆ ಹಚ್ಚಿ ಪುಷ್ಪವನ್ನ ಪಾದಗಳಿಗೆ ಅರ್ಪಿಸಿ ಬಳಿಕ ಆರತಿಯನ್ನ ಬೆಳಗಿದ್ರು. ಮಕ್ಕಳ ತಲೆಗೆ ಅಕ್ಷತೆ ಹಾಕುವ ಮೂಲಕ ಪೋಷಕರು ಆಶೀರ್ವದಿಸಿದ್ರು. ಪೋಷಕರು ಹಾಗೂ ಮಕ್ಕಳು ಪರಸ್ಪರ ಸಿಹಿ ತಿಂಡಿ ಹಂಚಿಕೊಂಡರು. ಈ ಸಂದರ್ಭದಲ್ಲಿ ಇಡೀ ಸಭಾಸದನದಲ್ಲಿ ಆಸೀನರಾದ ವಿದ್ಯಾರ್ಥಿಗಳು ಸಹಿತ ಪೋಷಕರ ಕಣ್ಣಂಚಿನಲ್ಲಿ ನೀರು ಬಂದು ಭಾವುಕ ಕ್ಷಣದತ್ತ ಜಾರಿದ್ರು. ಬಳಿಕ 10ನೇ ತರಗತಿಯ ವಿದ್ಯಾರ್ಥಿಗಳು 9ನೇ ತರಗತಿ ವಿದ್ಯಾರ್ಥಿಗಳಿಗೆ ದೀಪ ಪ್ರದಾನವನ್ನ ಮಾಡಿದ್ರು. ಪುರೋಹಿತರಾದ ದಾಮೋದರ ಶರ್ಮಾ ಅವರು ಕಾರ್ಯಕ್ರಮವನ್ನ ನಡೆಸಿಕೊಟ್ಟಿದ್ದು, ಪೋಷಕರ ಜೊತೆ ಮಕ್ಕಳು ಹೇಗಿರಬೇಕು, ಶಿಕ್ಷಕರ ಜೊತೆ ಹೇಗಿರಬೇಕು ಎಂಬ ಬಗೆಗಿನ ಅವರ ಒಂದೊಂದು ಮಾತುಗಳು ಒಂದು ಕ್ಷಣ ಪೋಷಕರು ಸಹಿತ ಮಕ್ಕಳ ಕಣ್ಣಿನಲ್ಲಿ ನೀರು ಬರಿಸಿತು. ಇತ್ತೀಚಿನ ದಿನಗಳಲ್ಲಿ ಮಕ್ಕಳಿಗೆ ಶಾಲೆಗೆ ಹೋಗುವ ಟೆನ್ಷನ್, ಪೋಷಕರಿಗೆ ಮಕ್ಕಳನ್ನ ಹೊರಡಿಸೋ ಟೆನ್ಷನ್, ಈ ಮಧ್ಯೆ ಸಂಸ್ಕಾರ ಸಂಪ್ರದಾಯಗಳು ಮರೆತು ಹೋದಂತಹ ಕಾರಣ ಈ ಸಂಸ್ಕಾರಗಳನ್ನ ಶಾಲೆಯಲ್ಲಿ ನಿರ್ವಹಿಸಲು ವಿವೇಕಾನಂದ ಆಂಗ್ಲ ಮಾಧ್ಯಮ ಶಾಲೆ ಪೋಷಕರಿಗೆ ಅವಕಾಶವನ್ನ ನೀಡಿತು. ಭಾರತೀಯ ಶಿಕ್ಷಣದ ಸಂಸ್ಕಾರವನ್ನ ಸ್ವತಃ ಅನುಭವಿಸಿದ ಪೋಷಕರು ಹಾಗೂ ವಿದ್ಯಾರ್ಥಿಗಳು ಕಾರ್ಯಕ್ರಮ ತುಂಬಾ ಭಾವುಕರಾಗಿಯೇ ಉಳಿದ್ರು.
ಯೋಚನೆ ಮಾಡಿ, ಇದನ್ನು ಯಾಕೆ ಮಾಡಬೇಕು ಅಂತಂದ್ರೆ, ನಮ್ಮಲ್ಲೊಂದು ಮಾತಿದೆ, ಯುದ್ಧಕ್ಕೆ ಹೊರಟ ಸೈನಿಕ ಸಮುದ್ರದ ಹೆತ್ತವರು ಪೋಷಕರಿದ್ದೀರಿ, ವಿದ್ಯಾರ್ಥಿಗಳಿದ್ದಾರೆ, ಅವರೆಲ್ಲ ಬಂದು ಪಾದಪೂಜೆ ಕೂತ್ಕೊಳ್ತಾರೆ. ಮಕ್ಕಳೇ, ಪಾದಪೂಜೆ ಆರಂಭ ಮಾಡಬೇಡಿ, ನಾನು ಹೇಳುತ್ತೇನೆ. ಅಲ್ಲೇ ಈ ಕಡೆ ಜಾರಿಸಿ ಅಪ್ಪನ ಪಾದಗಳನ್ನು ತೊಳಿರಿ. ಇಬ್ಬರ ಪಾದಗಳನ್ನು ತೊಳೆದಾದ ಮೇಲೆ, ತೊಳೆದ ಮೇಲೆ ಆ ಹರಿವಾಣದಲ್ಲಿರುವಂತಹ ನೀರನ್ನು ಮರಳಿ ತಂಬಿಗೆಗೆ ಹಾಕಿ ಬದಿಗಿಟ್ಟುಕೊಳ್ಳಿ, ಅವರ ಪಾದಗಳ ಮೇಲೆ ಇಟ್ಟು ಬಿಡಿ.
ಇನ್ನು ಉಳಿದಂತೆ ದಯವಿಟ್ಟು ಅಲ್ಲಿ ಪಾದುಕಾ ಪೂಜೆಗೆ ಕುಳಿತ ಅಪ್ಪ ಅಮ್ಮ ನಿಧಾನವಾಗಿ ಆರತಿ ಮಾಡ್ತಾ ಇರಬೇಕಿದ್ರೆ ನಿಮ್ಮ ಮನಸ್ಸಿನಲ್ಲಿ ನಿಮ್ಮ ದೇವರು ನಿಮಗೆ ನೆನಪಾಗಬೇಕು. ಅದರ ಜೊತೆಗೆ ನಿಮ್ಮ ಬದುಕಿಗಾಗಿ ಅವರು ಮಾಡಿದಂತಹ ಎಲ್ಲ ತ್ಯಾಗ ನಿಮ್ಮ ಪಾಲಿಗೆ ನೆನಪಾಗಬೇಕು. ಅಂತಹ ಶ್ರದ್ಧೆಯಿಂದ ಲಾಡಿಡ್ಕೊಂಡಾದ್ಮೇಲೆ ಎದ್ದು ನಿಂತ್ಕೊಳ್ಳಿ, ಕೂತ್ಕೊಳ್ಬೇಡಿ. ಹೇಳಿ ಮಕ್ಕಳೆಲ್ಲ ಬರ್ತು ಗೊತ್ತಿಲ್ಲದೆ ಇರ್ಬೋದು, ಅವರ ವೆಡ್ಡಿಂಗ್ ಆನಿವರ್ಸರಿ ಮಾತ್ರ ಗೊತ್ತಿರ್ಬೋದು ನಿಮಗೆ, ಚಿಂತಿಲ್ಲ. ಇವತ್ತು
ಕಾಣುವ ದೈವವೇ ಕಂಬನಿ ಇಟ್ಟರೆ ಬದುಕಿಗೆ ಅರ್ಥ ಎಲ್ಲಿದೆ? ನನ್ನ ಕೊಂದೆ.
ನಮ್ಮ ಮನೆಯ ಮಗು, ನನ್ನ ಮಗ, ನನ್ನ ಮಗಳು ಅಂತ ಅವಳನ್ನು ತಿದ್ದಿ ತೀಡುವುದಕ್ಕೆ, ಅವಳನ್ನು ನೋಡಿಕೊಳ್ಳುವುದಕ್ಕೆ ನಿಮ್ಮ ಮನೆಯಲ್ಲಿ ನೀವಿದ್ದೀರಿ. ಆದರೆ ನಿಮ್ಮ ಮನೆಯ ಅಂಗಳವನ್ನು ದಾಟಿ ಶಾಲೆಗೆ ಕಳಿಸಿಕೊಟ್ಟ ಮೇಲೆ ನೀವು ಕೊಟ್ಟ ಪ್ರೀತಿಯನ್ನೇ ಈ ಶಾಲೆಯಲ್ಲಿ ಕೊಟ್ಟು ನಿಮ್ಮ ಮಕ್ಕಳನ್ನು ನೋಡಿಕೊಂಡಂಥವರು ಈ ಶಾಲೆಯ ಎಲ್ಲ ಶಿಕ್ಷಕರು ಮತ್ತು ಶಿಕ್ಷಕಿಯರು. ಅದರ ಜೊತೆಗೆ ಶಾಲೆಯಲ್ಲೇನಾದರೂ ಪುಟ್ಟ ವ್ಯತ್ಯಾಸಗಳು ನಡೆದಾಗ ಟೀಚರಿಗೆ ಬೈಯುವಂಥವ್ರು ಅನೇಕರಿದ್ದಾರೆ, ಮಾಸ್ಟ್ರಿಗೆ ಬೈಯುವಂಥವ್ರು ಅನೇಕರಿರ್ತಾರೆ. ಒಂದನ್ನು ಅರ್ಥ ಮಾಡಿಕೊಳ್ಳಬೇಕು, ಈ ಶಾಲೆಯ ಈ ವೇದಿಕೆಯ ಮೇಲೆ ಯಾರು ಒಬ್ಬಾಕೆ ಶಿಕ್ಷಕಿ ಬಂದು ನಿಂತಿದ್ದಾಳಲ್ಲ, ಆ ಶಿಕ್ಷಕಿ ಕಡು ಬಡತನದ ಮನೆಯಿಂದ ಬಂದಿರ್ತಾಳೆ. ಅವರಪ್ಪ ಎಲ್ಲೆಲ್ಲೋ ಕೂಲಿ ನಾಲಿ ಮಾಡಿ ತನ್ನ ಮಗಳನ್ನು ಓದಿಸಿ ಅವಳು ಒಬ್ಬಳು ಟೀಚರಾಗಿ 4 ಮಕ್ಕಳಿಗೆ ಪಾಠ ಮಾಡಿದ್ರೆ ನನ್ನ ಜನ್ಮ ಸಾರ್ಥಕ ಅಂತ ಯೋಚನೆ ಮಾಡಿದ ಒಬ್ಬ ಅಪ್ಪನ ತ್ಯಾಗದ ಫಲವಾಗಿ ಒಬ್ಬಾಕೆ ಶಿಕ್ಷಕಿಯಾಗಿ ವೇದಿಕೆಯ ಮೇಲೆ ಇರ್ತಾರೆ. ತನಗೆ ಹಾಕೊಳ್ಳಿಕ್ಕೆ ಒಳ್ಳೆ ಬಟ್ಟೆ ಬರೆ ಬಂಗಾರ ಯಾವುದೂ ಇಲ್ಲದೇ ಇದ್ರೂ ಕೂಡ ಅಲ್ಲಿಲ್ಲೋ ಕೆಲಸ ಮಾಡಿ ಮಗಳಿಗೊಂದು ಸೀರೆ ತೆಗೆದುಕೊಟ್ಟು, ನನ್ನ ಮಗಳು ಓದ್ತಿದ್ದಾಳೆ, ಡಿಗ್ರಿ ಮಾಡ್ತಿದ್ದಾಳೆ, ಅವಳು TCH ಮಾಡ್ತಿದ್ದಾಳೆ, ಇನ್ನೇನೋ ಮಾಡ್ತಿದ್ದಾಳೆ ಅಂತ ಅವಳು ಶಿಕ್ಷಕಿಯಾಗಿ ಆಗುವ ಕನಸು ಹೊತ್ತು ಸಾಗುವಾಗ ಅವಳಿಗೊಂದು ಸೀರೆ ಕಷ್ಟಪಟ್ಟು ತಂದುಕೊಟ್ಟ, ಅವಳ ಕಾಲಿಗೊಂದು ಗೆಜ್ಜೆಯನ್ನು ಇಷ್ಟಪಟ್ಟು ತಂದುಕೊಟ್ಟ ಒಬ್ಬ ಅಮ್ಮನ ಮಗಳು ಈ ವೇದಿಕೆಯಲ್ಲಿ ಟೀಚರ್ ಆಗಿ ನಿಮ್ಮ ಮಕ್ಕಳಿಗೆ ಪಾಠ ಮಾಡ್ತಾರೆ. ಅದು ಇಂಥ ಸಂಸ್ಥೆಗಳಲ್ಲಿ ದುಡಿಯುವಂಥವರು ದೊಡ್ಡ ಆರ್ಥಿಕವಾದ ಫಲಾಪೇಕ್ಷೆಯ ನಿರೀಕ್ಷೆಯಲ್ಲಿ ಇರುವುದಿಲ್ಲ. ಸಿಕ್ಕಿದ್ರಲ್ಲಿ ಸಂತೃಪ್ತಿ ಪಟ್ಟು ಈ ಜಗತ್ತಿಗೆ, ಈ ನಾಡಿಗೆ ಆದರ್ಶಪ್ರಾಯರಾದ ಮಕ್ಕಳನ್ನು ಕೊಡಬೇಕು ಅನ್ನೋ ಶಿಕ್ಷಕರು ಇವತ್ತು ವೇದಿಕೆಯಲ್ಲಿದ್ದಾರೆ.
ಬಂಧುಗಳೇ, ನಿಮ್ಮ ಮನಸ್ಸಲ್ಲಿ ನೀವು ಸಂಕಲ್ಪ ಮಾಡಿ, ನಮ್ಮ ಮಕ್ಕಳಿಗೆ ಇಷ್ಟು ವರ್ಷ ಶಿಕ್ಷಣ ಕೊಟ್ಟಿದ್ದೀರಿ, ನನ್ನ ಮಗುವಿಗೆ ಒಂದು ಭವಿಷ್ಯವಾದ ದೊಡ್ಡ ಕಲ್ಪನೆಯನ್ನು ಕಟ್ಟಿಕೊಟ್ಟಿದ್ದೀರಿ, ನನ್ನ ಮಗುವಿನ ಬದುಕಿಗೆ ಉಜ್ವಲತೆಯ ಬೆಳಕನ್ನು ಹರಿಸಿದ ಪುಣ್ಯಾತ್ಮರು ನೀವಿದ್ದೀರಿ, ನಿಮಗೆ ಧನ್ಯವಾದ ಅಂತ ಒಮ್ಮೆ ಮನಪೂರ್ವಕ ಈ ಶಿಕ್ಷಕ ವೃಂದಕ್ಕೆ ನೀವು ಕೃತಜ್ಞತೆಯನ್ನು ಹೇಳಬೇಕು.
ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಒಂದು ಮಾತಿದೆ, ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅಂತೇಳಿ. ಮಕ್ಕಳು ತಾವು ಬೆಳೆಯುವ ರೀತಿಯಲ್ಲಿ ಮುಂದಿನ ತಮ್ಮ ಜೀವನವನ್ನು ಯಾವ ರೀತಿ ರೂಪಿಸಿಕೊಳ್ಳಬಲ್ಲರು ಅಂತ ಹೇಳೋದನ್ನು ತೋರಿಸಿಕೊಡ್ತಾರೆ. ಇದಕ್ಕೆ ಧಾರ್ಮಿಕ ಶಿಕ್ಷಣ ಮತ್ತು ಉತ್ತಮವಾದ ಒಂದು ಮೌಲ್ಯಾಧಾರಿತ ಶಿಕ್ಷಣ ಅಗತ್ಯ. ಅಂತಹ ಶಿಕ್ಷಣವನ್ನು ಕೊಡ್ತಕ್ಕಂಥ ಒಂದು ಸಂಸ್ಥೆ ನಮ್ಮ ವಿವೇಕಾನಂದ ವಿದ್ಯಾವರ್ಧಕ ಸಂಘದ ನಮ್ಮ ವಿವೇಕಾನಂದ ಮಹಾವಿದ್ಯಾಲಯ. ಇಲ್ಲಿ ಅದೇ ಜೊತೆಗೆ ನಮ್ಮ ವಿವೇಕಾನಂದ ತೆಂಕಿಲದ ಪುತ್ತೂರಿನ ತೆಂಕಿಲದಲ್ಲಿರತಕ್ಕಂತಹ ಆಂಗ್ಲ ಮಾಧ್ಯಮ ಶಾಲೆ ವಿವೇಕಾನಂದ ಇಂಗ್ಲೀಷ್ ಮೀಡಿಯಂ ಸ್ಕೂಲ್ ಅಂತ ನಾವು ಹೇಳ್ತೀವಿ. ಬಹುತೇಕ ಇಂಗ್ಲೀಷ್ ಮೀಡಿಯಂ ಸ್ಕೂಲ್ಗಳಲ್ಲಿ ಕಾನ್ವೆಂಟ್ ರೀತಿಯ ಶಿಕ್ಷಣಗಳಿದ್ದರೆ ಇಲ್ಲಿ ವಿಶಿಷ್ಟವಾದ ಒಂದು ಭಾರತೀಯ ಸಂಸ್ಕೃತಿ ಮತ್ತು ಭಾರತೀಯ ಮೌಲ್ಯವನ್ನು ಹೇಳಿಕೊಡುವಂತಹ, ಮೈಗೂಡಿಸಿಕೊಳ್ಳತಕ್ಕಂತಹ, ಮಕ್ಕಳಿಗೆ ಪ್ರೇರಣಾದಾಯಕವಾದ ಸ್ಫೂರ್ತಿದಾಯಕವಾದ ಶಿಕ್ಷಣವನ್ನು ಇಲ್ಲಿ ನೀಡ್ತಾ ಇದ್ದಾರೆ. ಇವತ್ತು ಒಂದು ಅಭೂತಪೂರ್ವವಾದ ಒಂದು ಕಾರ್ಯಕ್ರಮ ನಡೆಯಿತು. 10ನೇ ತರಗತಿಯಿಂದ ಬೀಳ್ಕೊಡುಗೆ ಸಮಾರಂಭ, ಏನು ಸೆಂಡ್ ಆಫ್, ಫೇರ್ವೆಲ್ ಅಂತ ಏನು ಬೇರೆ ಬೇರೆ ರೀತಿಯಲ್ಲಿ ಕರಿತೀವಿ ನಾವು, ಅದನ್ನು ಒಂದು ವಿಶಿಷ್ಟವಾಗಿ ಒಂದು ಮೌಲ್ಯಾಧಾರಿತವಾಗಿ ಭಾರತೀಯ ಸಂಸ್ಕೃತಿಗೆ ಅನುಗುಣವಾಗಿ ಅದನ್ನು ಇಲ್ಲಿ ಏರ್ಪಾಡು ಮಾಡಿದ್ದಾರೆ. ದಾಮೋದರ್ ಶರ್ಮಾ ಅಂತ ಹೇಳುವವರು ಬಂದು ಅತ್ಯುತ್ತಮವಾದ ರೀತಿಯಲ್ಲಿ ಮಕ್ಕಳಿಗೆ ಒಂದು ಏನು ಉಪದೇಶವನ್ನು ನೀಡಿದ್ದಾರೆ. ಜೊತೆಗೆ ಪೋಷಕರಿಗೆ ಒಂದು ಒಳ್ಳೆಯ ಮಾರ್ಗದರ್ಶನವನ್ನು ನೀಡಿದ್ದಾರೆ. ಅದರ ಜೊತೆಗೆ ಕಾರ್ಯಕ್ರಮವು ಮಕ್ಕಳ ಮುಖಾಂತರ ತಮ್ಮ ತಂದೆ ತಾಯಿಯರಿಗೆ, ಹೆತ್ತ ತಂದೆ ತಾಯಿಯರಿಗೆ ಪಾದಪೂಜೆಯನ್ನು ಮಾಡುವ ಮುಖಾಂತರ ಮತ್ತು ಇತರ ಎಲ್ಲ ರೀತಿಯ ಮೌಲ್ಯಾಧಾರಿತ ಒಂದು ಸಂದೇಶವನ್ನು ಕೊಟ್ಟು ಒಂದು ಏನು ಇನ್ನೆಲ್ಲೂ ಕಾಣದಂತಹ ಒಂದು ಮನಮುಟ್ಟುವಂತಹ ಒಂದು ಕಾರ್ಯಕ್ರಮವನ್ನು ಇಲ್ಲಿ ಏರ್ಪಾಡು ಮಾಡಿದ್ದಾರೆ. ಇದು ಒಂದು ಮಾದರಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಇನ್ನಿತರ ಎಲ್ಲ ಸಂಸ್ಥೆಗಳು ಇದನ್ನು ಮಾದರಿಯಾಗಿ ಇಟ್ಕೊಂಡು ಈ ರೀತಿಯ ಒಂದು ಬೀಳ್ಕೊಡುಗೆ ಸಮಾರಂಭಗಳನ್ನು ತಮ್ಮ ತಮ್ಮ ಸಂಸ್ಥೆಗಳಲ್ಲಿ ಮಾಡಬೇಕು ಅಂತೇಳಿ ನಮ್ಮ ಹಿಂದೂ ಧರ್ಮದ ಏನು ಆಚಾರ ವಿಚಾರಗಳಿದೆ ಅದನ್ನು ಉಳಿಸಿಕೊಳ್ಳುವಂಥ ನಿಟ್ಟಿನಲ್ಲಿ ಇಂತಹ ಕಾರ್ಯಕ್ರಮವನ್ನು ಎಲ್ಲ ಸಂಸ್ಥೆಗಳಲ್ಲಿ, ವಿದ್ಯಾಸಂಸ್ಥೆಗಳಲ್ಲಿ ಬರಬೇಕು ಅಂತ ಹೇಳುವ ಒಂದು ಆಶಯವನ್ನು ನಾನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತೇನೆ. ನಾನು ಡಾಕ್ಟರ್ ಕೃಷ್ಣ ಪ್ರಸನ್ನ ಅಂತ, ವಿಶ್ವ ಹಿಂದೂ ಪರಿಷತ್ನ ಜಿಲ್ಲಾಧ್ಯಕ್ಷ.